ತಿಲಕ ಇಡುವುದು ಭಗವಂತನ ಸ್ಮರಣೆ, ಆತ್ಮದ ಶುದ್ಧತೆ ಮತ್ತು ಶರಣಾಗತಿಯ ಚಿಹ್ನೆ. ವೈಷ್ಣವ ತಿಲಕ ಅಂದರೆ ಭಗವಂತ ವಿಷ್ಣು ಅಥವಾ ಕೃಷ್ಣನ ಪಾದ ಚಿಹ್ನೆಯ ರೂಪ. ಇದನ್ನು ಇಡಬೇಕಾದ್ರೆ ಓಂ ಕೇಶವಾಯ ನಮಃ ಅಂತ ಹೇಳಬೇಕು. ಈ ತಿಲಕ ತಯಾರಾಗೋದು ಗೋಪಿಚಂದನದಿಂದ. ಅದು ದ್ವಾರಕಾ ಮತ್ತು ವೃಂದಾವನ ಧಾಮದಲ್ಲಿ ದೊರೆಯುವ ಪವಿತ್ರ ಮಣ್ಣು. ಇವು ಕೇವಲ ರೇಖೆಗಳಲ್ಲ, ತ್ರಿಮೂರ್ತಿಗಳ ತತ್ವಗಳೇ. ಬಲಭಾಗದ ರೇಖೆ ಶಿವನನ್ನು ಸೂಚಿಸುತ್ತದೆ, ಸಂಹಾರಕಾರಕ ತತ್ವ. ಶಿವನು ಪರಮ ವೈಷ್ಣವ, ವೈಷ್ಣವಾನಾಂ ಯಥಾಶಂಭು. ಶಿವನ ಪಾತ್ರ ಜೀವನದ ಅಹಂಕಾರವನ್ನು ಸಂಹರಿಸುವುದು, ಭಕ್ತನ ಮನಸ್ಸಿನ ಅಶುದ್ಧಿಯನ್ನು ಕರಗಿಸುವುದು. ಎಡಭಾಗದ ರೇಖೆ ತಿಲಕದ ಈ ಭಾಗವು ಬ್ರಹ್ಮತತ್ವ, ಸೃಷ್ಟಿ ಮತ್ತು ಜ್ಞಾನೋದಯ. ಇದು ಆಧ್ಯಾತ್ಮಿಕ ಜ್ಞಾನವನ್ನು ಹುಟ್ಟುಹಾಕುವುದು, ಜೀವನದಲ್ಲಿ ಸತ್ಯಜ್ಞಾನವನ್ನು ಬೆಳಗಿಸುತ್ತದೆ. ಮಧ್ಯದ ಸ್ಥಳ ವಿಷ್ಣು ತತ್ವ, ಸ್ಥಿತಿ ಮತ್ತು ಭಕ್ತನ ಹೃದಯದಲ್ಲಿ ಭಗವಂತನ ವಾಸ. ತಿಲಕದ ಈ ಭಾಗವೇ ಶ್ರೀ ವೈಕುಂಠದ ಪ್ರತಿರೂಪ. ಅಲ್ಲಿ ವಿಷ್ಣು ನೆಲೆಸಿರುತ್ತಾನೆ. ಮತ್ತು ಕೆಳಗಿನದು ತುಳಸಿ ಗುರುತು. ತುಳಸಿ ದೇವಿ ಅಂದರೆ ಭಗವಂತನ ಶ್ರೇಷ್ಠ ಭಕ್ತೆ. ಭಗವಂತನ ಪಾದದ ಕೆಳಗೆ ತುಳಸಿ ದೇವಿ ಸದಾ ಇರುತ್ತಾಳೆ. ಇದು ಅತ್ಯಂತ ಶರಣಾಗತಿಯ ಚಿಹ್ನೆ. ಓ ಕೃಷ್ಣ, ನಿನ್ನ ಪಾದದ ಕೆಳಗೆ ನಾನು ತುಳಸಿ ದೇವಿಯಂತೆ ಇರಲಿ, ನಿನ್ನ ಸೇವೆಗೆ ಅನ್ನೋ ಭಾವನೆ ನಮ್ಮಲ್ಲಿರಬೇಕು. ನಾವು ಧರಿಸುವ ತಿಲಕವು ಹೇಳುತ್ತೆ, ಓ ಕೃಷ್ಣ, ನಿನ್ನ ಪಾದದ ಕೆಳಗೆ ನಾನಿದ್ದೇನೆ, ನಾನು ದೇವರ ದಾಸ, ನನ್ನ ದೇಹ ದೇವಾಲಯ, ಈ ಜೀವನವೇ ದೇವರ ಸೇವೆಗೆ. ಯಾರು ಗೋಪಿಚಂದನ ತಿಲಕ ಧರಿಸುತ್ತಾರೋ ಅವರ ಸುತ್ತಲಿನ ಪಾಪಗಳು ಸಾವಿರ ಪಾದ ದೂರ ಓಡುತ್ತವೆ. ಈ ತಿಲಕ ಧಾರಣೆ ಮಾಡಿದವರನ್ನ ನೋಡಿದರೂ ಪಾಪ ನಾಶವಾಗುತ್ತದೆ. ತಿಲಕವಿಲ್ಲದ ದೇಹ ಸ್ಮಶಾನದಂತೆ, ಅಂದರೆ ಭಕ್ತಿ ಸ್ಮರಣೆ ಇಲ್ಲದ ಜೀವನ ಖಾಲಿ, ಶೂನ್ಯವಿದ್ದಂತೆ ಎಂದು ಅರ್ಥ. ದೇವರ ನಾಮಸ್ಮರಣೆಯ ಜೊತೆಗೆ ತಿಲಕ ಧರಿಸಿದರೆ ಅದು ಕೇವಲ ಆಚಾರವಲ್ಲ, ಅದು ಆತ್ಮದ ಅಲಂಕಾರ, ಭಕ್ತಿ ಜೀವನದ ಪ್ರಾರಂಭ. ಶ್ರೀ ಚರಣ ತಿಲಕ ಧರಿಸಿದವನು ತಾನು ದೇವರ ಪಾದದ ಆಶ್ರಯದಲ್ಲಿದ್ದಾನೆ ಎಂಬುದನ್ನು ಸಾರುತ್ತಾನೆ. ಪ್ರತಿ ತಿಲಕದ ಸ್ಪರ್ಶದೊಡನೆ ಹೇಳಬೇಕು, ಓ ಕೃಷ್ಣ, ನಿನ್ನ ಪಾದದ ಗುರುತು ನನ್ನ ಲಲಾಟದಲ್ಲಿ ಇರಲಿ, ನನ್ನ ಹೃದಯವೇ ನಿನ್ನ ವೈಕುಂಠವಾಗಲಿ. ಜೈ ಶ್ರೀ ಕೃಷ್ಣ, ರಾಧೇ ರಾಧೇ.